ಓ, ನಮ್ಮ ಓನರ್ಗೆ ಹೇಳಿ ಹೇಳಿ ಸಾಯಂಗಾಯ್ತು. ಸರಿ.
ನೀನು ಥ್ರೆಡ್ ಜಾಕ್ ಇಟ್ಕೊಂಡ್ರೆ ನೋಡೋ ಕಡೆ ಅಲ್ಲಿ ಗುರು, ಅಲ್ಲಿ ಇನ್ನೊಂದು ಪಾಯಿಂಟಲ್ಲಿ ಅಲ್ಲೇ ಐತೆ ನೋಡಿ. ಆ ಪಾಯಿಂಟಲ್ಲಿ ಅಮ್ಮ ಒಂಚೂರು ಮಾಲು ನಮ್ಮದು ಹೆಚ್ಚು ಕಡಿಮೆ ಎಷ್ಟಾಯ್ತಪ್ಪ ಅಂತಂದರೆ ಇಲ್ಲಿಗೂ ಅಲ್ಲಿಗೂ ಭಾರಿ ಡಿಫ್ರೆನ್ಸ್ ಬರ್ತೈತೆ. 80 ಕೆಜಿ, 200 ಕೆಜಿ ಹಿಂಗೆ ಡಿಫ್ರೆನ್ಸೇ ಬರುತ್ತಿರುತ್ತೆ. ಈ ಮಾ Back to DKtruckvlogs, ಮತ್ತೊಂದು ವ್ಲಾಗ್ ಎಲ್ರಿಗೂ ಸುಸ್ವಾಗತ. ಜೈ ಶ್ರೀರಾಮ್. ಏನು ಲೋಡಪ್ಪ ಅಂದರೆ ಇವತ್ತು ಜೋಳದ ಲೋಡೆ, ಮಾಮೂಲಿ ರೆಗ್ಯುಲರು ಸುಗುಣಕ್ಕೆ ಹೊಡಿತಿರೋದು. ಹಂಗಾಗಿ ಅದೇ ಲೋಡಿಗೆ ಬಂದಿದ್ದೀನಿ. ಗಾಡಿ ಲೋಡಿಗೆ ತಗೊಬಂದು ನಿಲ್ಸಿದ್ದೀನಿ. ಆಲ್ರೆಡಿ ನಿನ್ನೆ ಚೀಲ ರೆಡಿ ಇದ್ದು ಇಲ್ಲಿ ಒಂದು 80 ಚೀಲ ಇದ್ದಾವೆ. ಇನ್ನೊಂದು ಪಾಯಿಂಟಲ್ಲಿ 100 ಚೀಲ ಲೋಡ್ ಮಾಡಿದಾರಂತೆ, ಅಲ್ಲಿಗೆ ಹೋಗಬೇಕು. ಬನ್ನಿ ಹೋಗೋಣ. ಇಲ್ಲಿಂದ ಲೋಡ್ ಮಾಡ್ಕೊಂಡು ಈಗ ಹೋಗೋಣ. ಇವರೇ ರೆಗ್ಯುಲರ್ ನಮಗೆ ಲೋಡ್ ಮಾಡ್ತಿರೋದು ಲೇಬರು ಮೂರು ಟ್ರಿಪ್ಪಿಂದ. ಮಾಲೇನೋ ಚೆನ್ನಾಗಿಲ್ಲ ಅಂತ ಹೇಳಿ ನಿನ್ನೆ ಬೇರೆ ಡ್ರೈವರ್ ಒಬ್ರು ಬಿಟ್ಟು ಹೋಗ್ಬಿಟ್ಟವ್ರೆ. ನೋಡು, ಚೆನ್ನಾಯ್ತಲ್ಲ ಅಣ್ಣ ಮಾಲಿದು? ಆ
ಡ್ರೈವರ್ ಇರ್ಲಿ, ಹಾಕು. ಮಾಡ್ಬೇಕು ಅಂತ ಅವ್ನಿಗೆ ನಾವು ಜಾಸ್ತಿ ಆಗೋಣ ಮಾಡ್ಕೊಂಡು
ಹೌದಾ? ಗುರು, ಇನ್ನೊಂದು ಪಾಯಿಂಟ್ ಹತ್ರಕ್ಕೆ ಬಂದಿದ್ದೀವಿ ಇವಾಗ. ಇಲ್ಲಿ ಎಷ್ಟು ಚೀಲ ಆಗ್ತದೆ ಅಂತ ಗೊತ್ತಿಲ್ಲ. ಅಲ್ಲಿ ಮಿಷನ್ ಇದು ಮಾಡ್ತಾ ಹೊಡಿತಾ ಇದ್ದಾರೆ. ಇದು ಪೂರ್ತಿ ಇದಾದ್ಮೇಲೆ ಇಲ್ಲಿ ಲೋಡ್ ಮಾಡ್ಕೊಂಡು ಇನ್ನೊಂದು ತಕ್ಕ ಹೋಗ್ಬೇಕು. ಅಲ್ಲೊಂದು 70 ಚೀಲ ರೆಡಿ ಅವೆ. ಇವರೇ ನಮ್ಮ ಸೋಮಣ್ಣ ಬರ್ದವ್ರಲ್ಲ ಅವರೇ. ಇವರೇ ಏನಪ್ಪ ಅಂದ್ರೆ ಬ್ರೋಕರ್. ಇಲ್ಲಿ ಎಷ್ಟು ಚೀಲ ಆಯ್ತೋ ಅಷ್ಟು ಚೀಲ ತುಂಬ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಇನ್ನೊಂದು ತಗೆ ಅಲ್ಲೊಂದು 70 ಚೀಲ, 75 ಚೀಲ ರೆಡಿ ಇದ್ದಾವೆ, ಅವು ಹಾಕೋಬೇಕು. ಬನ್ನಿ, ಲೋಡ್ ಮಾಡ್ಕೊಂಡು ಹೋಗೋಣ. ಗುರು, ಇಲ್ಲಿ ಗಾಡಿ ಜಾಡಿಲ್ಲ ಇಲ್ಲಿ ನಿಲ್ಸೋಕ್ಕೆ. ಹಂಗಾಗಿ ಇಲ್ಲಿ ಇದು ಮಾಡಿಬಿಟ್ಟಿದೆಲ್ಲ ಕಟ್ ಮಾಡಾಕ್ತಾ ಇವಾಗ ಜಸ್ಟು ನೋಡ್ಬೋದು. ಇಲ್ಲಿ ಕಟ್ ಮಾಡಿ ಅಲ್ಲಿ ಸೈಡ್ ಹಾಕಿದ್ದೀವಿ ಅದೆಲ್ಲನೂ. ಅಲ್ಲಿ ಅದೇ ಎಲ್ಲ ನೀಟಾಗಿ ಕಟ್ ಮಾಡಿ ಹಾಕಿದ್ರು ಈಗ ಎಲ್ಲ ಹುಡುಗರು. ನಾವು ಹೆಲ್ಪ್ ಮಾಡಿದ್ದೆ. ಪೂರ್ತಿ ಏನಪ್ಪ ಅಂತ ಅಂದರೆ ಮುಳ್ಳು, ಅದಕ್ಕೇನೆ ಅಂತಾರೆ ಬಾಡ್ಬಕ್ ಮುಳ್ಳು ಅಂತ ಹೇಳ್ತಾರೆ ನಮ್ಮ ಕಡೆ. ಅದಕ್ಕೆ ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ಹೇಳಿ ನೋಡೋಣ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ನಮ್ಮ ಕಡೆ ಎಲ್ಲ ಬಾಡ್ಬಕ್ ಮುಳ್ಳು ಅಂತಾರೆ ಇದಕ್ಕೆ. ಇದು ಭಾರಿ ಇರುತ್ತೆ ಮುಳ್ಳು. ಸ್ವಲ್ಪ ಇದು ಮಾಡಿದ್ರೆ ಚರ್ಮನೇ ಕಿತ್ತಾಕ್ಬಿಡುತ್ತೆ, ಅಷ್ಟು ಶಾರ್ಪ್ ಅದು. ಇಲ್ಲಿ ಚೀಲ ರೆಡಿ ಆಗಿದ್ದಾವೆ. ಲೋಡ್ ಮಾಡ್ಕೊಂಡು ಇನ್ನೊಂದು ಪಾಯಿಂಟ್, ಲಾಸ್ಟ್ ಪಾಯಿಂಟಿಗೆ ಹೋಗಿ ಲೋಡ್ ಮಾಡ್ಕೊಂಡು ಹಂಗೆ ಹೊಂಟ್ಬಿಡೋದೆ. ಬನ್ನಿ.
ಅಲ್ಲಿ ಕಡೆ ನೋಡಪ್ಪ, ಇದೊಂದು ರೋಡ್ನೇ ನೋಡಿ ಇಲ್ಲಿ. ಹಾಂ, ದಯವಿಟ್ಟು ಕೇಬರ್ ಯಾರು ನಮ್ಮ ಸಬ್ಸ್ಕ್ರೈಬರ್ ಯಾರು ಇದ್ದರು ದಯವಿಟ್ಟು ಲೈನ್ಗಳು ನೋಡಿ ಕೇಳಿ. ನಿಮ್ಮ ಕಡೆ ಈ ಕಡೆ ಸರೌಂಡಿಂಗ್ ಯಾರು ಇದ್ದಾರೆ ರೆಡಿ ಇದ್ದರೆ ಮಾಡಿ. ಒಂಚೂರು ಕೇಬರ್ಗೆ ಒಂಚೂರು ಕಂಪ್ಲೇಂಟ್ ಮಾಡ್ರಪ್ಪ. ನೋಡಿ, ಪೂರ್ತಿ 4 ಲೈನ್ ಬರುತ್ತೆ. 4 ಲೈನಲ್ಲಿ ಒಂದು ಲೈನ್ ಪೂರ್ತಿ ಕೆಳಗಡೆಗೆ ಬಿದ್ದೋಯ್ತೆ. ಬೇರೆ ಏನಾರು ಗಾಡಿ ನಮ್ಮ ಗಾಡಿ ಬಂದು ಅಷ್ಟು ಹೈಟ್ ಆಗಿತ್ತೆ, ಹೈಟ್ ಆದಮೇಲೆ ಅಲ್ಲಿ ಪೂರ್ತಿ ಟಚ್ ಆಗುತ್ತೆ. ಯಾರಿಗಾರ ತೊಂದರೆ ಆದರೆ ಏನು ಮಾಡ್ತೀರಾ? ಏನು ಅಷ್ಟೊಂದು ಬೇಜವಾಬ್ದಾರಿ ತಗೊಬಿಡಿ ಅಣ್ಣ ಕರೆಂಟಾರು ದಯವಿಟ್ಟು. ಇದೊಂದು ರೋಡ್ನ ಹಳ್ಳಿ ಕಡೆಗೆ ಬಂದರೆ ಲಾಸ್ಟ್ ಪಾಯಿಂಟಿಗೆ ಬಂದಿದ್ವಿ. ಲಾಸ್ಟ್ ಪಾಯಿಂಟಲ್ಲಿ ಪೂರ್ತಿ ಲೋಡ್ ಆಗುತ್ತೆ ಈಗ ಗಾಡಿ. ಬೆಳಿಗ್ಗೆ ಇಷ್ಟು ಬಿಟ್ಟೋಗಿದ್ದು ಪ್ಯಾಕಿಂಗ್ ಮಾಡಿ ಇದು ಪೂರ್ತಿ ಈಗ ಹಾಕಿದ್ಮೇಲೆ ಹೊರಟು ಹೊರಡೋದೆ. ಲೋಡ್ ಮಾಡ್ಕೊಂಡು ಹಗ್ಗ ಟರ್ಪಲ್ ಹಾಕ್ಕೊಂಡು ಹೊರಡೋಣ. ಬನ್ನಿ. ಅಲ್ಲಿ ಗುರು ಗಾಡಿ ಲೋಡ್ ಆಗಿದೆ ಇವಾಗ. ಟಾರ್ಪಲೆಲ್ಲ ಹಾಕಾಯ್ತು, ಫಿನಿಶಿಂಗ್ ಐತೆ. ಇವಾಗೇನೋ ಫೋನ್ ಮಾಡೋ ಹೊತ್ತಿಗೆ ಇನ್ನೂ ಕನ್ಫರ್ಮ್ ಆಗಿಲ್ಲ ಮೈಸೂರಿಗೆ ಅಂತ. ಅವ್ರಿಗೆ ಏನೇನೋ ಮಾಡ್ತಾರಪ್ಪ, ತಲೆ ಕೆಟ್ಟೋಗುತ್ತೆ ಒಂದೊಂದು ಟೈಮ್ ಅವ್ರು ನೋಡ್ಬಿಟ್ರೆ ತೆಗೆ. ಕತ್ರೆ ಹೊಡೆದ್ರೆ ಮುಗ್ದೋಯ್ತು. ಒಂದು ಫೋನ್ ಮಾಡಿದ್ದೆ, ಕನ್ಫರ್ಮ್ ಮಾಡ್ತೀನಿ ಅಂತ ಹೇಳೋರು. ಇನ್ನೂ ಎಷ್ಟೊತ್ತಿಗೆ ಕನ್ಫರ್ಮ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಗಾಡಿ ಸೈಡ್ಗೆ ಹಾಕೊಂಡು ಹೊರಡಬೇಕು. ನೋಡೋಣ, ದೇವ್ರ ದಯೆಯಿಂದ ಮೈಸೂರಿಗೆ ಹಾಕ್ಬಿಟ್ರೆ ಸಾಕು. ಗಾಡಿ ಕ್ಲೀನಾಗಿ ಎಲ್ಲ ಮೈಸೂರಿಗೆ ಹೋಗಂಗೆಲ್ಲ ನೀಟಾಗಿ ಇದು ಮಾಡ್ಕೊಂಡಿದ್ದೀವಿ. ಬನ್ನಿ, ಏನಂತಾರೆ ನೋಡೋಣ. ನನ್ನ ತಮ್ಮ ಬಾಯ್ ಬಾಯ್. ಬಿಲ್ ತಗೊಬಂದಿದ್ದಿಲ್ಲ, ಬಿಲ್ ತಗೊಬಂದು ಕೊಟ್ಬಿಟ್ಟು ಹೋದ. ವಾಟ್ಸಪ್ ಮಾಡಿದರು ಮೇನ್ ಬೇಕಾಗತ್ತೆ ಅಂತ. ಇಲ್ಲೇ ನಾನು ನರಸೀಪುರದಲ್ಲಿರೋದು, ನಮ್ಮ ಸ್ವಂತ ನಂದು ಅಮ್ಮನೇ, ನಮ್ಮ ಚಿಕ್ಕಪ್ಪನ ಮಗ. ಹೊರಡ್ಬೇಕೀಗ, ನಾನ್ ಸ್ಟಾಪ್ ನಿಲ್ಲಿಸ್ದಂಗೆ. ನಿಧಾನಕ್ಕೆ ಹೋಗಲ್ಲ ಬೈಕಲ್ಲಿ ಸ್ಪೀಡು. ಮೊದಲು ಫೋನ್ ಮಾಡಿ ಹೇಳ್ಬೇಕು ನಿಧಾನ ಕೊಡಿ ಅಂತ. ಬನ್ನಿ ಹೊರಡೋಣ. ಫೈನಲಿ ಗುರು ನರಸೀಪುರ ಹತ್ರ ಎಲ್ಲ ಬಿಲ್ ಗಿಲ್ ತಗೊಂಡು ಬಂದು ಹೆಚ್ಚು ಕಡಿಮೆ ಕೇರ್ ನಗರಕ್ಕೆ ಬರೋ ಹೊತ್ತಿಗೆ ನಮ್ಮ ಫ್ರೆಂಡ್ ಗಾಡಿ ಒಂದು ಇದಾಗ್ಬಿಟ್ಟು ಪಂಚರ್ ಆಗ್ಬಿಟ್ಟೈತೆ ಒಳಗಡೆ ಟೈರು. ಪಾಪ ಟನ್ನೇಜ್ ಇತ್ತು, ಹಂಗಾಗಿ ಒಂದು 2 ಟನ್ ಜಾಸ್ತಿ ಇತ್ತು ಅದು ಐಟಮ್ಗಿಂತ. ಗಾಡಿ ನಿಲ್ಲಿಸ್ದಂಗೆ ಬಂದಿದ್ದಕ್ಕೆ ರೋಡು ಕರೆಕ್ಟ್ ಚೆನ್ನಾಗಿಲ್ದವ್ರ ಕಾರಣಕ್ಕೆ ಫುಲ್ಲು ಟೈರು ಒಳಗಡೆ ಇದಾಗ್ಬಿಟ್ಟೈತೆ. ಟೈರೇ ಬಿಚ್ಚೋಕ್ಕಾಗ್ತಿಲ್ಲ, ಬೋಲ್ಟ್ ಅಷ್ಟು ಟೈಟ್ ಆಗಿದೆ ಗುರು, ಹೀಟ್ ಆಗ್ಬಿಟ್ಟೈತೆ ಸಿಕ್ಕಾಪಟ್ಟೆ. ಇದು ಇನ್ನೊಂದು ಏನು ಪ್ರಾಬ್ಲಮ್ ಅಂತಂದ್ರೆ ಈಚರ್ ಗಾಡಿ ಸ್ಟೆಪ್ನಿ ಇಳ್ಕೋಕ್ಕೆ ಭಾರಿ ಹರ್ಸಾಹಸ ಮಾಡಿ ಸ್ಟೆಪ್ನಿ ಇಳ್ಕಿದ್ರು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಜಾಕೆ ಇಲ್ಲ ಗುರು. ಏರ್ ಜಾಕ್ ಇಟ್ಕೊಂಡಿದ್ದೀನಿ ಅಂದ್ಬಿಟ್ಟು ಏರ್ ಜಾಕ್ ಇಲ್ದೇ ಥ್ರೆಡ್ ಜಾಕಲ್ಲಿ ಎಷ್ಟು ಹರ್ಸಂಕಟ ಪಟ್ಟಿದ್ದೀವಿ ಗೊತ್ತಾ ಅವತ್ತು ಜಾಕ್ ಏರ್ಸೋ ಹೊತ್ತಿಗೆ. ಇನ್ನು ಜೊತೇಲಿ ಬರೋರ್ನ ಬಿಟ್ಟು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಒಸಿ ಟ್ರೈ ಮಾಡಲಿಲ್ಲ ನಾವು. ಆಮೇಲೆ ಕೊನೆಗೆ ಹೆಂಗೋ ನಮ್ಮ ಪುಣ್ಯಕ್ಕೆ ಮೇಲೆ ಕೆದ್ಬಿಡ್ತು. ಹಂಗೆ ಒಂದು ಸ್ವಲ್ಪ ಕಲ್ಲು ಕೊಟ್ಕೊಂಡು ಹೆಲ್ಪ್ ಮಾಡ್ಕೊಂಡು ಬೋಲ್ಟೆಲ್ಲ ಬಿಚ್ಕೊಂಡು ನಮ್ಮ ಅಕ್ಷಯ್ ಅಣ್ಣ ಇವರು ಎಲ್ಲ ಒಂದು ನಾಲ್ಕು ಒಂದು ಮೂರು ಗಾಡಿ ನಿಲ್ಲಿಸಿ ಎಲ್ಲರೂ ಇದು ಮಾಡ್ಕೊಂಡು ಟೈರೆಲ್ಲ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ ಎಲ್ಲ ರೆಡಿ ಮಾಡ್ದು. ಅಷ್ಟೊತ್ತಿಗೆ ನಮ್ಮ ಶರತ್ ಬಂದು, ನಮ್ಮ ಶರತ್ ಹಂಗೆ ಗಾಡಿ ಹೆಡ್ಲೈಟ್ ಆನ್ ಮಾಡಿಬಿಡು ಕಾಣಲ್ಲ ಅಂತ ಹೇಳ್ಬಿಟ್ಟು ಹೆಡ್ಲೈಟ್ ಆನ್ ಮಾಡಿ ನಿಲ್ಲಿಸ್ದೆ.
ಹಲೋ ಹಲೋ,
ನಮ್ಮ ಮೈಸೂರನ್ನು ನಮ್ಮ ಶರತ್ ನಮ್ಮ ಫ್ರೆಂಡು.
ಹೌದು ಮೇಡಮ್.
ಅಯ್ಯೋ ನಾವು ಎಷ್ಟೋ ತನಕ ಅಂತ ಬಿಚ್ಚಿದ್ದು ಗುರು, ಬೇಜಾರಾಗಿ ಹೋಗ್ಬಿಡ್ತು. ಬೋಲ್ಟು ಸಿಕ್ಕಾಪಟ್ಟೆ ಹೆವಿ ಹೀಟು.
ಯಾರಿಂದ ಮೇಡಮ್?
ಇನ್ನೊಂದೇನಪ್ಪ ಅಂತ ಅಂದರೆ ಇದು ಡಿಸ್ಕು ಐತಲ್ಲ, ಇದ್ರ ಒಳಗಡೆಗೆ ಪ್ಲೇಟ್ ಕೊಟ್ಬಿಟ್ಟಿದ್ದಾರೆ.
ಹಾಂ ಮೇಡಮ್, ಹೇಳಿ ಹೇಳಿ ಹೇಳಿ.
ಪ್ಲೇಟ್ ಕೊಟ್ಟಿರೋ ಕಾರಣಕ್ಕೆ ಬಿಚ್ಚೋಕೆ ಆಗ್ತಿರಲಿಲ್ಲ.
ಹಾಂ ಹೌದು ಮೇಡಮ್.
ಕೊನೆಗೂ ಬಿಚ್ಚಿದೋ, ಬಿಚ್ಚಿ ಮತ್ತೆ ಟೈರ್ ಗೀರ್ ಎಲ್ಲ ಫಿಟ್ ಮಾಡಿದ್ದೀವಿ.
ಇಲ್ಲ ಮೇಡಮ್, 4G
ಈಗ ಇಲ್ಲಿ ನೋಡ್ಬೋದು, ಇದೇ ಟೈರು ಪಂಚರ್ ಆಗಿರೋದು.
ಮೇಡಮ್, ಹಾಸನ.
ಏನೂ ಮಾಡೋಂಗಿಲ್ಲ.
ಹೊರಡೋಣ ಬನ್ನಿ.
ಸೊ ನಾನು ಎರಡಕ್ಕೂ
ಫೈನಲಿ ಗುರು, ಬಿಲ್ಲೆಲ್ಲ ಎಂಟ್ರಿ ಮಾಡಿಸ್ಕೊಂಡಾಯಿತು. ಟೈಮು 1:20 ಐತೆ. ನಾನು 1:15ಕ್ಕೆ ಎಂಟ್ರಿ ಮಾಡ್ಕೊಂಡ್ರು. ಟೈಮಿಂಗ್ಸು ನಮ್ಮದೇ ಫಸ್ಟ್ನೇ ಸೀರಿಯಲ್ ಇವತ್ತುವೆ. ನಿನ್ನೆ ಏನೋ 9 ಗಾಡಿ, 11 ಗಾಡಿ ಖಾಲಿ ಆಗಿದ್ದಾವಂತೆ. ಇವತ್ತು ಎಷ್ಟು ಗಾಡಿ ಖಾಲಿ ಆಗ್ತಾವೆ ಅಂತ ಗೊತ್ತಿಲ್ಲ. ಒಳಗಡೆ 5 ಗಾಡಿ ಅಂದ್ರಪ್ಪ, 5 ಗಾಡಿ ಇರೋದು ಡೌಟ್ ಒಳಗಡೆ. ನೋಡೋಣ ಎಷ್ಟು ಗಾಡಿ ಇದಾವೆ ಅಂತ ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ. ಗೇಟಲ್ಲಿ ಮಾತ್ರ ಎಂಟ್ರಿ ಮಾಡ್ಕೊ ಬಂದೆ. ಗಾಡಿ ಆಫ್ ಮಾಡಿಬಿಟ್ಟು ಮಲ್ಕೊಬಿಟ್ರೆ ನಿಮ್ಮದೇ. ಎಲ್ರಿಗೂ ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್. ಎಲ್ಲ ಗುಡ್ ಮಾರ್ನಿಂಗ್ ಹೇಳೋ ಟೈಮಲ್ಲಿ ನಾವು ಗುಡ್ ನೈಟ್ ಹೇಳ್ತಾ ಇದ್ದೀವಿ. ಡ್ರೈವರ್ಸ್ ಲೈಫು ಇಷ್ಟೇ ಇರೋದು, ಏನೂ ಮಾಡೋಂಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಜೋಳದ ನಂದೇ ಫಸ್ಟ್ನೇ ಸೀರಿಯಲ್ ಗಾಡಿ. ಗಾಡಿ ಆಫ್ ಮಾಡ್ಬಿಟ್ಟು ಆರಾಮಾಗಿ ಮಲ್ಕೊಳ್ಳೋ ಮನೆ. ಟನ್ನೇಜ್ ಹಾಕಿರೋ ಕಾರಣಕ್ಕೆ ಗಾಡಿ ಒಂದು ಸ್ವಲ್ಪ ಟೈರ್ ಹೀಟ್ ಆಯ್ತಾ ಇದೆ, ಹಸಿ ಹೀಟ್ ಆಗ್ಬಿಟ್ಟವೆ. ಇವತ್ತೇನು ಅಷ್ಟೊಂದು ಹೀಟ್ ಆಗಿಲ್ಲ ಟೈರು. ನಾನು ಜಾಸ್ತಿ ಹೀಟ್ ಆಯ್ತವೆ ಅಂದ್ಕೊಂಡೆ, ಏನು ಅಷ್ಟೊಂದು ಹೀಟ್ ಆಗಿಲ್ಲ. ಹಗ್ಗ ಯಾವ ಲೂಸ್ ಆಗಿಲ್ಲ. ಹಗ್ಗ ಲೂಸ್ ಆಗಿದ್ರೆ ಹರೋ ಹರೋ ಗತಿ, ಹರೋ ಹರೋ ಗತಿ ಆಗೋದು. ಒಂದು ಲೂಸ್ ಆಗಿಲ್ಲ, ಸಿಂಪಲಾಗಿ ಹೀಟ್ ಆಗಿದ್ದಾವೆ, ಪರವಾಗಿಲ್ಲ. ಆರಾಮಾಗಿ ಗಾಡಿ ನೀಟಾಗಿ ಆಫ್ ಮಾಡಿ ಮಲ್ಕೊಳ್ಳೋಣ. ಸುಮಾರು ಗಾಡಿ ಖಾಲಿ ಆಗಿದ್ದಾವೆ, ಎಲ್ಲ ಇಲ್ಲೇ ಹಾಕೊಂಡಿದ್ದಾರೆ ಅಂತ ಏನಕ್ಕೆ ಅಂತ ಗೊತ್ತಿಲ್ಲ. ಫ್ರಂಟ್ ಒಂಚೂರು ಬ್ರೇಕ್ ಜಾಸ್ತಿ ಹಿಡಿತಾವೇನೋ, ಹಂಗಾಗಿ ಒಂಚೂರು ಹೀಟ್ ಜಾಸ್ತಿ ಆಗಿರಂಗಿದ್ದಾವೆ. ಎಲ್ಲ ಔಟ್ ಆಗಿಲ್ಲ, ಹೊರಗಡೆ ಹೊಡೆದಿಲ್ಲ ತಾನೆ. ಬಾ, ಇವೇನು ವೈರಿಂಗ್ ಏನು ಲೂಸ್ ಗೀಸ್ ಆಗ್ಯಾವ ಏನು ಅಂತ ಗೊತ್ತಾಗ್ತಿಲ್ವಲ್ಲ. ಚೆಕ್ ಬೇಡ, ಹೋಗಿ ಎಲೆಕ್ಟ್ರಿಷಿಯನ್ ಚೆಕ್ ಮಾಡಿಸ್ಬೇಕು ಮೊದಲು, ಇಲ್ಲ ಅಂದರೆ ಗೊತ್ತಾಗಲ್ಲ. ಒಂದು ತಲೆನೋವು ಆಗ್ಬಿಟ್ಟೈತೆ ಗುರು. ಇದೊಂದು ಲೈಟ್ ಯಾಕೋ ಬತ್ತೇ ಇಲ್ಲ, ಇದು ಒಂದು ಲೈಟ್ ಬರ್ತಾ ಇಲ್ಲ. ನೋಡೋಣ, ನಮ್ಮ ಹುಡುಗನ ಹತ್ರ ಹೋಗಿ ಗಾಡಿ ರೆಡಿ ಮಾಡ್ಸೋಣ ಮೊದಲೇ. ಫೈನಲಿ ಗುರು, ಬೆಳಿಗ್ಗೆ 6:30ಗೆ ಗಾಡಿ ಒಳಗಡೆ ಹಾಕ್ಸ್ಕೊಂಡ್ರು. ನಮ್ಮ ಟಾರ್ಪಲ್ ಒಂಚೂರು ಹೊಲ್ಟಾಗ್ಬಿಟ್ಟೈತೆ ರೆಗ್ಜಿನು. ಒಂದು 5-6 ವರ್ಷ ಆದಮೇಲೆ ಹಂಗಾಗುತ್ತೆ. ಮಡ್ಚೋಕ್ಕೆ ಭಾರಿ ಹಿಂಸೆ, ಎಷ್ಟು ಎಳೆದ್ರೂ ಮಡ್ಚೋಕ್ಕಾಗಲ್ಲ, ಫುಲ್ ಟೈಟ್ ಆಗುತ್ತೆ. ಒಂಥರ ಒಣಗಿದ ರೊಟ್ಟಿ ರೊಟ್ಟಿ ಆದಂಗೆ ಐತೆ, ಮುರಿಬೇಕು ಹಂಗೆ. ಈಗ ನಂದೇ ಫಸ್ಟ್ನೇ ಸೀರಿಯಲ್ಲು. ಇವೆಲ್ಲ ಎಷ್ಟೊತ್ತಿಗೆ ಬಂದು ಅಂತ ಗೊತ್ತಿಲ್ಲ ಗಾಡಿಗಳು. ಇವತ್ತೇನೋ ಬೇಗ ಬಂದ್ಬಿಟ್ಟವ್ರು ಲೇಬರು. ಅಲ್ಲಿ ಇನ್ನೊಂದು ಗಾಡಿ ಖಾಲಿ ಮಾಡೋಕ್ಕೆ 12 ವೀಲ್ ಹಾಕೊಂಡಿದ್ದಾರೆ, 12 ವೀಲು 14 ವೀಲ್ ಹಾಕೊಂಡಿದ್ದಾರೆ. ಇದೊಂದು 10 ವೀಲ್ ಐತೆ, 10 ವೀಲ್ ಆದಮೇಲೆ ನಮ್ಮದೇ ಗಾಡಿ ಖಾಲಿ ಮಾಡ್ತಾರೇನೋ ಗೊತ್ತಿಲ್ಲ. ಒಳ್ಳೆ ಸನ್ಸೆಟ್ ಗುರು, ಬೆಳಗ್ಗೆನೆ ಬಂದರೆ ಏನು ಸೈಕ ಕಾಣ್ತೈತೆ ನೋಡಂಗೆ, ಸಾಕಾದಾಗ ಕಾಣ್ತೈತೆ ನೋಡೋ ಕಡೆ.
ಏನು ಹೇಳೋ ಮಾತ್ರ ಮಸ್ತ್ ಪೀಸಾಗಿ ಕಾಣ್ತೈತೆ. ಟಾರ್ಪಲೆಲ್ಲ ಮಡ್ಚುಬಿಟ್ಟ ಆರಾಮ ಒಂದು ಟೀ ಕುಡ್ಕ ಬಂದ್ಬಿಟ್ಟ ಆರಾಮ ಮತ್ತೆ ಮಲ್ಕೊಳ್ಳೋ ಮನೆ ಶಾಂಪಲ್ ಥರ ಬಿಟ್ಟು ಇದೇ ನಿದ್ದೆ ಬತ್ತಾವೆ. ನೋಡಿ ಗುರು, ಶಾಂಪಲ್ ಗಿಂಪಲ್ ಎಲ್ಲ ಕೊಟ್ಟಾಯ್ತು ಇವಾಗ ನಮ್ಮ ಗಾಡಿದು. ಎಷ್ಟೊತ್ತಿಗೆ ಖಾಲಿ ಮಾಡಿದ್ರೆ ನಂಗೆ ಗೊತ್ತಿಲ್ಲ. ಎಲ್ಲ ಟಾರ್ಪಲ್ ಎಲ್ಲ ಬಿಚ್ಚಿ ರೆಡಿ ಮಾಡಿ ನಿಲ್ಸಿದಾರೆ ಎಲ್ಲ ನಮ್ಮ ಹಾಸನದವರು. ನಮ್ಮ ಗಾಡಿದಾಗೈತೆ, ಲೋಡ್ ಐತೆ ರಿಟರ್ನ್ ನಮಗೆ.
फोन को पैसा है?
नहीं है, क्या हो गया?
500 चाहिए।
नहीं है हमारे पास पैसा नहीं है।
डालता।
नहीं है, पैसा नहीं है। ಇವಾಗ ಶಾಂಪಲ್ ಪಾಸಾಗಿ ಹತ್ರ 10 ಗಂಟೆ 12 ಗಂಟೆ ಹೊತ್ತಿಗೆ ಗಾಡಿ ಖಾಲಿ ಆಗುತ್ತೆ ಅನ್ಕೊಂಡಿದ್ದೀನಿ. ಖಾಲಿ ಮಾಡಿಸೋಕೆ ದೇವ್ರ ದಯೆಯಿಂದ ಲೋಡಿಗೆ ಹೋಗಿ ಸರಿ ಆಗುತ್ತೆ. ನೋಡಿ ಗುರು, ಅನ್ಲೋಡಿಂಗ್ ಪಾಯಿಂಟಿಗೆ ಬಿಡ್ಸ್ಕೊಂಡಿದ್ದಾರೆ. ಟೈಮ್ ಹೆಚ್ಚು ಕಡಿಮೆ 1 ಹೊತ್ತಾಯಿತು. ಪಾರ್ಟಿಗೆ ಸುಳ್ಳು ಹೇಳಿ ಸುಳ್ಳು ಹೇಳಿ ಬತ್ತಾಯಿದ್ದೀನಿ ಬತ್ತಾಯಿದ್ದೀನಿ ಅಣ್ಣ, ಲೋಡ್ ಆಗಿಲ್ಲ ಇನ್ನೂ, ಎಲ್ಲ ಖಾಲಿ ಐತೆ, ಬಿಲ್ ಕೊಟ್ಟಿಲ್ಲ ಅಂತ ಸುಳ್ಳು ಹೇಳ್ದೆ. ಈಗ ಏನೋ ಮಾನ್ಸರು ಅಂತಾರಪ್ಪ ತಾಯಿ ನಮ್ಮಪ್ಪ ದೇವ್ರ ದಯೆಯಿಂದ ಏನೋ ಆಗ್ಬೇಕು ಸಾಕು. ಹಿಂಗೆ ಸದ್ಯ ಖಾಲಿ ಮಾಡ್ತಾರೆ, ಫಟಾಫಟ್ ಖಾಲಿ ಮಾಡಿಬಿಟ್ಟು ಒಂಚೂರು ಕಾಟ ಮಾಡಿಕೊಟ್ಬಿಟ್ರೆ ಶಿಸ್ತಾಗಿ ಹೊಡ್ಕೊಂಡು ಹೊಂಟ್ಬಿಡ್ತೀನಿ. ಲೇಬರ್ ನನಗೋಸ್ಕರ ವೆಯ್ಟಿಂಗು ಲೋಡಿಂಗಿಗೆ. ಬನ್ನಿ ಹೊಡ ಖಾಲಿ ಮಾಡ್ಕೊಂಡು. ಮಾಲು ನಮ್ಮದು ಹೆಚ್ಚು ಕಡಿಮೆ ಎಷ್ಟಾಯ್ತಪ್ಪ ಅಂತಂದರೆ ಇಲ್ಲಿಗೂ ಅಲ್ಲಿಗೂ ಭಾರಿ ಡಿಫ್ರೆನ್ಸ್ ಬರ್ತೈತೆ. 80 ಕೆಜಿ 200 ಕೆಜಿ ಹಿಂಗೆ ಡಿಫ್ರೆನ್ಸೇ ಬರುತ್ತಿರುತ್ತೆ ಈ ಸುಗುಣದಲ್ಲಿ. ಏನು ಅನ್ನೋದು ಫಾಲ್ಟು ಗೊತ್ತಾಗ್ತಿಲ್ಲ. ನೋಡಿ ಪೂರ್ತಿ ಇದೈತೆ. ಏನೇನು ಮಾಡ್ತಾರೋ ಏನು ಬಿಡ್ತಾರೋ ಗೊತ್ತಿಲ್ಲ. ನೋಡೋಣ ಬನ್ನಿ ಕೊಡೋಣ. ಈಗ ರಿಜೆಕ್ಟ್ ಆಗಿರೋದಕ್ಕೆ, ರಿಜೆಕ್ಟ್ ಅಲ್ಲ, ಮಾಲ್ ಖಾಲಿ ಮಾಡಿದರು ಕಮ್ಮಿ ಬಂತು ಅಂದ್ಬಿಟ್ಟು ಇದು ಮಾಡ್ತಾಯಿದ್ದಾರೆ. ಇವಾಗ ಇದು ಮಾಡ್ಬೇಕು, ಇದನ್ನು ಆಟೋ ಕಳಿಸಿ ಹಣ ಇಷ್ಟು ಬಂದೈತೆ ಅಂತ ಹೇಳ್ಬೇಕು. ಇಲ್ಲಿ ಗುರು ಲೇಬರೆಲ್ಲ ಕರ್ಕೊಂಡು ನಾವು ಪಾಯಿಂಟಿಗೆ ಬಂದಾಯಿತು. ಇಲ್ಲೇ ಪಾಯಿಂಟು, ಇದೇ ಪಾಯಿಂಟು. ಏನಪ್ಪ ಅಂತಂದರೆ ಹಟ್ಟಿ ಗೊಬ್ಬರ ದನಿಂದು ಮತ್ತು ಕುರಿದು ಮಿಕ್ಸು ಗೊಬ್ಬರ ಆಲೂರಿಗೆ ಲೋಡ್ ಆಯ್ತೈತೆ. ನೆನ್ನೆ ನೈಟು ಬಂಡಿಪಾಳ್ಯದಲ್ಲಿ ಆಲ್ಟ್ ಆಗಿದ್ದೆ, ಗಾಡಿಗೆ ಅಲ್ಲೇ ಹಾಕ್ಬಿಟ್ಟು. ಹಾಗೆ ಇವಾಗ ಬಂದಿದ್ದೀವಿ ಬೆಳಗ್ಗೆ. ಎಷ್ಟೊತ್ತಿಗೆ ಲೋಡ್ ಆಗುತ್ತೆ ನೋಡೋಣ, ಲೋಡ್ ಮಾಡ್ಕೊಂಡು ನೋಡೋಣ ಬನ್ನಿ. ಅಲ್ಲಿ ಗುರು ಅಲ್ಲಿ ಇನ್ನೊಂದು ಪಾಯಿಂಟಲ್ಲಿ ಅಲ್ಲೇ ಐತೆ ನೋಡಿ. ಆ ಪಾಯಿಂಟಲ್ಲಿ ಒಂಚೂರು ಐಟಮ್ಮು ಚೆನ್ನಾಗಿಲ್ಲ ಅಂದ್ಬಿಟ್ಟು ಇಲ್ಲಿ ಇದರಲ್ಲಿ ಐಟಮ್ ಚೆನ್ನಾಗೈತೆ ಅಂದ್ಬಿಟ್ಟು ಇಲ್ಲಿ ಲೋಡ್ ಮಾಡ್ತಾಯಿದ್ದಾರೆ. ಸವಾರಿಗೆ ಇಲ್ಲಿ ಹಾಕ್ತಾಯಿದ್ದಾರೆ. ಈಗ ಪೂರ್ತಿ ಅಲ್ಲಿಂದ ಇಲ್ಲಿ ಗಂಟೆ ಸವಾರಿ ಲೋಡ್ ಆದಮೇಲೆ ಹೊರಡಬೇಕು.
ಟ್ಯಾಕ್ಟರ್ ಕಟಿಂಗ್ ಅಂದ್ರೆ ಬರ್ತದೆ.
ಫೈನಲಿ ಗುರು ಗಾಡಿ ಇವಾಗ ಲೋಡ್ ಆಗಿದೆ. ಇನ್ನೊಂದು ಸ್ವಲ್ಪ ಹಾಕ್ಬೇಕು, ಇನ್ನೊಂದು ಎರಡು ಬಂಡ್ಲಿ ಹಾಕಿದ್ರೆ ಗಾಡಿ ಪೂರ್ತಿ ಲೋಡ್ ಆಗೈತೆ, ಸವಾರಿ ಲೋಡು. ಏನಪ್ಪ ಅಂತಂದರೆ ಇವಾಗ ಲೇಬರ್ ಕರ್ಕೊಂಡು ಡೈರೆಕ್ಟಿಗೆ ಹೋಗ್ಬೇಕು, ನಾನ್ ಸ್ಟಾಪ್ ನಿಲ್ಲಿಸ್ದಂಗೆ ಹೋಗ್ಬೇಕೇನೋ ಒಂಚೂರು ಅರ್ಜೆಂಟ್ ಒಂದು ಕೆಲಸ ಇದೆ. ಹಂಗಾಗಿ ಡ್ರೈವರ್ ಕೈಲಿ ಕೊಟ್ಬಿಟ್ಟು ಹೋಗ್ತೀನಿ ಗಾಡಿನ. ಬನ್ನಿ. ಈಗ ಏನು ಇದ್ಕೊಂಡು ಟಾರ್ಪಲ್ ಗಿರ್ಪಲ್ ಏನು ಹಾಕಲ್ಲ, ಅದೊಂದು ಲೆವೆಲ್ ಮಾಡ್ತಾರೆ. ಲೆವೆಲ್ ಮಾಡ್ಬಿಟ್ಟು ಅಷ್ಟೇ. ಅದಕ್ಕೆ ಹಂಗೆ ಹೋಗ್ತಾ ಇರೋದೆ. ಗೊಬ್ಬರಕ್ಕೆ ಯಾವತ್ತೂ ಟಾರ್ಪಲ್ ಹಾಕಲ್ಲ ನಾವು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಹಾಕಲ್ಲ ಯಾರು ಅಂತವ, ಅದಕ್ಕೆ ಸುಮ್ಮನೆ ಹೇಳಿದೆ. ಬನ್ನಿ ಹೊರಡೋಣ.
ಫೈನಲಿ ಗುರು, ಗಾಡಿ ಎಲ್ಲ ಖಾಲಿ ಮಾಡ್ಕೊ ಬಂದ್ಬಿಟ್ಟು ನಮ್ಮ ಹುಡುಗ ತಗೊಬಂದ. ಇಲ್ಲೇ ಸಿಟಿ ಒಳಗಡೆ ಹಾಕಿದ್ದ, ಮಚ್ಚಿ ಬಾ ಅಂತ. ಇನ್ನೊಂದು ಏನಪ್ಪ ಅಂತ ಅಂದರೆ, ನಾನು ಗಾಡಿ ಕೊಟ್ಟೋ ಕಾರಣ ನಮ್ಮ ದೊಡ್ಡಮ್ಮ ತೀರೋಗಿದ್ರು. ಹಂಗಾಗಿ ಗೊಬ್ಬರ ಲೋಡ್ ಮಾಡ್ಕೊಬಂದು ಗಾಡಿ ಕೊಟ್ಟೋಗಿದ್ದೆ. ನಮ್ಮ ಹುಡುಗ ಗಾಡಿ ಗಿಡಿ ಎಲ್ಲ ತೊಳಸ್ಕೊ ಬಂದ್ಬಿಟ್ಟು ಗಾಡಿ ಹಂಗೆ ನಿಲ್ಲಿಸಿದ್ದ. ಮಚ್ಚಿ ಬಾ ತಗೊಂಡೋಗು, ನಾನೆಲ್ಲ ಹೊರಗಡೆ ಹೋಗ್ಬೇಕು ಅಂತ ಅಂದ. ಸರಿ ಮಗ ಆಯಿತು ಬರ್ತೀನಿ ಅಂತ ಹೇಳ್ಬಿಟ್ಟು ಇದು ತಗೊಬಂದೆ. ಏನೋ ಒಂದು ಅಲ್ಲಿಗೆ ಹೋಗೋದು ಬೇಜಾರಾಗ್ಬಿಡ್ತು. ಹಂಗಾಗಿ ಬಂದು ಗಾಡಿ ಲೋಡ್ ಮಾಡ್ಕೊಂಡು ಕೊಟ್ಟೋಗಿದ್ದೆ. ಏನೂ ಮಾಡೋಂಗಿಲ್ಲ, ಸಾವು ಯಾವ ಟೈಮಲ್ಲಿ ಯಾರ್ಯಾರಿಗೆ ಬರುತ್ತೆ ಅಂತ ಗೊತ್ತಿಲ್ಲ. ಭಗವಂತ, ಏನೂ ಮಾಡೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಏನು ಮಾಡೋದು, ಏನೂ ಮಾತಾಡೋಕ್ಕಾಗಲ್ಲ, ಮಾತಾಡೋಕ್ಕೆ ಮಾತೇ ಆಯ್ತಿಲ್ಲ. ಹೋಗಿ ಜಸ್ಟ್ ಇವಾಗ ಒಂದು ಅರ್ಧ ಗಂಟೆ ಆಯಿತು ಬಂದು ನಾನು. ಏನು ಮಾಡೋಂಗಿಲ್ಲ. ನಮ್ಮ ಹುಡುಗ ಅಲ್ಲೇ ಒಳಗಡೆ ಕೂತಿದ್ದಾನೆ, ಗಾಡಿ ತಗೊಂಡು ಹೊರಡಬೇಕು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಯಾರ್ಯಾರು ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.